Welcome back to H R Brothers Kannada farming YouTube channel. ಮತ್ತೊಂದು ವಿಡಿಯೋ ಮುಖಾಂತರ ನಾನು ಇವತ್ತು ಎರೆಹುಳ ಹೇಗೆ ಸಂರಕ್ಷಣೆ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದ್ರ ಬಗ್ಗೆ ನಮ್ಮ ಬ್ರದರ್ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ಬನ್ನಿ ನೋಡುವ ಈ ಎರೆಹುಳ ಏನು, ಏನೆಲ್ಲ ಕೆಲಸ ಮಾಡುತ್ತೆ, ಅದರಿಂದ ಎರೆಹುಳ ಗೊಬ್ಬರದಿಂದ ಏನೆಲ್ಲ ಉಪಯೋಗಗಳು. ಬ್ರದರ್, ಈ ಎರೆಹುಳ ಬಗ್ಗೆ ಎಲ್ಲ ತುಂಬಾ ಕೇಳಿ ಕೇಳ್ಪಡ್ತಾ ಇದ್ದೀವಿ ಇತ್ತೀಚೆಗೆ.
ಹ್ಞೂ
ತುಂಬ ಅಂದರೆ ತುಂಬ ಎಲ್ಲ ಸಮೃದ್ಧಿ ಆದಂಥ ಗೊಬ್ಬರ, ವಿಶಿಷ್ಟ ವೈಶಿಷ್ಟ್ಯ ಗುಣಗಳನ್ನ ಹೊಂದಿರೋಂಥ ಗೊಬ್ಬರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಿಮ್ಮ ಎರೆಹುಳ ತೋಟದಲ್ಲಿ ಎರೆಹುಳ ಯಾವ ರೀತಿ ಸಂರಕ್ಷಣೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ನಮ್ಮ ವ್ಯೂವರ್ಸಿಗೆ ಒಂದು ಮಾಹಿತಿ ಕೊಡಿ ಬ್ರದರ್.
ಫ್ರೆಂಡ್ಸ್, ಇದು ಏನಪ್ಪ ಅಂತಂದರೆ ನೋಡಿ, ಎರೆ ಗೊಬ್ಬರ ಇದು.
ಹ್ಞೂ
ಎರೆಹುಳು ತಿಂದು ಬಿಟ್ಟಿರ್ತಕ್ಕಂತಹ ಒಂದು ತ್ಯಾಜ್ಯ.
ಹ್ಞೂ
ಇಲ್ಲಿ ಏನು ಕಸ ಕಡ್ಡಿ ನಾವು ಏನು ಹಾಕ್ತೀವಿ, ಗೊಬ್ಬರಗಳ ಜೊತೆಗೆ ಏನು ಹಾಕ್ತೀವಿ, ದನಗಳು ತಿಂದಂಥ ಸಗಣಿ ಮತ್ತು ಗಂಜಲ ಮತ್ತು ಅದರದ್ದು ಉಳಿದಂತಹ ಮೇವು, ಆ ಮೇವೆಲ್ಲ ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಲ್ಲಿ ನಾವು ಒಂದು ಕಡೆ ಗುಡ್ಡ ಹಾಕಿರ್ತೀವಿ.
ಹ್ಞೂ
ಈ ಎರೆಹುಳು ಸಾಕಾಣಿಕೆ ಅಂತಂದರೆ ಈ ಬ್ಯಾಗಲ್ಲೇ ಮಾಡಬೇಕು, ಒಂದು ಕಲ್ಲಲ್ಲೇ ಮಾಡಬೇಕು, ಒಂದು ರೀತಿಯಾದಂಥ ಒಂದು ವಸ್ತುಗಳನ್ನ ಉಪಯೋಗಿಸ್ಕೊಂಡು ಮಾಡಬೇಕು ಅಂತ ಹೇಳ್ತಾರೆ. ಅದು ತಪ್ಪಲ್ಲ. ಆ ರೀತಿ ಮಾಡಿದ್ರೆ ತುಂಬಾ ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹ್ಞೂ
ನಾವೇನು ಮಾಡ್ತೀವಿ, ಆ ರೀತಿ ಎಲ್ಲ ಮಾಡಲಿಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ.
ಹ್ಞೂ
ಸೊ ನಾವೇನು ಮಾಡ್ತೀವಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್,
ಹ್ಞೂ ನೋಡಿ ನೋಡಿ
ನೋಡಿ ಕಾಣ್ತಾ ಇದೆಯಾ?
ಹಾಂ ಹೌದು, ತುಂಬ ಅಂದರೆ ತುಂಬ ದಪ್ಪ ಇದೆ, ಉದ್ದನೂ ಇದೆ.
ಹಾಂ ಹೌದು, ನೋಡಿ ನೋಡಿ.
ಹ್ಞೂ
ವಿಶೇಷವಾಗಿ ನೋಡಿ, ನಾವು ಬ್ಯಾಗಲ್ಲಿ ಮಾಡಬೇಕು, ಮತ್ತು ಕಲ್ಲುಗಳಲ್ಲಿ ಹಾಕಿ ಮಾಡಬೇಕು, ಕಲ್ಲುಗಳನ್ನ ಜೋಡಿಸಿ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ.
ಹ್ಞೂ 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 ಹ್ಞೂ
ನಾವು ಈ ರೀತಿ ನ್ಯಾಚುರಲಾಗಿ ಬಿಟ್ಟರೆ ಸಾಕು, ಎರೆಹುಳುಗಳು ತನ್ನಿಗೆ ತಾನಾಗೇ ಬರುತ್ತೆ.
ಹ್ಞೂ ಹ್ಞೂ
ಕೆ ಜಿಗಟ್ಟಲೆ ನಾವು ತರಬೇಕು, ಯಾರನ್ನೂ ನಾವು ಉದ್ಧಾರ ಮಾಡೋದು ಬೇಕಾಗಿಲ್ಲ, ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಅವೇ ಬರ್ತವೆ.
ಹ್ಞೂ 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 ಹ್ಞೂ
ಇಲ್ಲಿ ನೋಡ್ರಿ, ನಾವು ಸಗಣಿನ ಈ ರೀತಿ ಹಾಕಿ ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ಡೈರೆಕ್ಟಾಗಿ ಸಗಣಿಯನ್ನು ತಿನ್ನಲ್ಲ ಎರೆಹುಳ ಯಾವತ್ತೂ.
ಓ
ಡೈರೆಕ್ಟಾಗಿ ಸಗಣಿಯನ್ನು ತಿನ್ನೋದಿಲ್ಲ, ಯಾಕಂದರೆ ಅದರೊಳಗೆ ಬಯೋಮಾಸ್ ಇರುತ್ತೆ.
ಹ್ಞೂ
ಆ ಒಂದು ಹೀಟ್ ಟೆಂಪ್ರೇಚರ್ಗೆ ಹೋಗಬೇಕು.
ಹ್ಞೂ
ನೋಡಿ, ಇಲ್ಲಿ ಹೀಟ್ ಟೆಂಪ್ರೇಚರ್ ಇದೆ, ಇಲ್ಲಿ ಯಾವುದೇ ರೀತಿಯ ನಿಮಗೆ ಎರೆಹುಳು ಸಿಗಲ್ಲ.
ಹ್ಞೂ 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 ಹ್ಞೂ
ನೋಡಿ, ಅಲ್ಲಿಂದ ಕೆಳಗಡೆ ಒಂದು ಅಡಿ ಬನ್ನಿ, ನೋಡಿ ಇಲ್ಲಿ ಯಾವುದೇ ರೀತಿಯಂತ ಹೀಟ್ ಇಲ್ಲ, ತಂಪಾಗಿದೆ.
ಹ್ಞೂ ಹ್ಞೂ ಓ ಇದೆ ಇದೆಲ್ಲ ಎರೆಹುಳ ತಿಂದು ಇಕ್ಕೆ ಹಾಕಿರೋಂಥ ಗೊಬ್ಬರ ಅಲ್ಲ, ಸ್ಮೂ ಎಷ್ಟು ಸ್ಮೂತ್ ಇದೆ.
ಹಾಂ ಹೌದು ಹೌದು, this is a black gold.
ಹ್ಞೂ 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 ಹ್ಞೂ
ನೋಡಿ, ಬ್ಲ್ಯಾಕ್ ಗೋಲ್ಡ್ನ ಮಾಡಿರೋಂಥ ಮಾಲೀಕ ಇಲ್ಲಿದ್ದಾನೆ.
ಹ್ಞೂ ಎ ಹ್ಞೂ ಎರೆಹುಳು.
ಹಾಂ ನೋಡಿ, ಇದರಲ್ಲಿ ನಾವು ಡೈರೆಕ್ಟಾಗಿ ತಿಪ್ಪೆ ಗೊಬ್ಬರನ ತಗೊಂಡೋಗಿ ಬೇರಿಗೆ ಹಾಕೋದ್ರಿಂದ ಪ್ರಯೋಜನ ಇಲ್ಲ.
ಹ್ಞೂ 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 ಹ್ಞೂ
ಈ ರೀತಿ ಆದಂಥದ್ದನ್ನ
ಹ್ಞೂ
ಈ ರೀತಿ ಆದಂತಹ ಗೊಬ್ಬರ
ಅದಕ್ಕೆ ಯಾವ ರೀತಿ ಎರೆಹುಳ ಬರ್ ಬರ್ಬೇಕಂದ್ರೆ ಯಾವ ರೀತಿ ಗೊಬ್ಬರ ಹಾಕಬೇಕು, ಯಾವ ರೀತಿ ಕ ಈ ಹುಲ್ಲುಗಳು ಹಾಕಬೇಕು, ಯಾವ ಯಾವ ಕಸಗಳೆಲ್ಲ ಹಾಕಬೇಕು, ಅದ್ರ ಬಗ್ಗೆ ನಮ್ಮ ವ್ಯೂವರ್ಸಿಗೆ ಸಂ ಸಂಕ್ಷಿಪ್ತವಾಗಿ ತೋರಿಸ್ಕೊಡಿ ನೀವು.
ನೋಡಿ, ಅಡಿಕೆ ಗಿಡಕ್ಕೆ ಗರಿ ಇರುತ್ತೆ, ಗರಿ ಮತ್ತೆ ಸೆಪ್ಪೆ ಕಡ್ಡಿಗಳು, ದನ ತಿಂದು ಬಿಟ್ಟಂತ ಮೇವು, ಮತ್ತೆ ಹಸಿರೆಲೆ.
ಹ್ಞೂ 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 ಹ್ಞೂ
ಈ ರೀತಿ ಹಸಿರು ಏನು ಎಲೆ ಇರುತ್ತಲ್ಲ ಅದನ್ನೆಲ್ಲ ನಾವು ಕೊಯ್ಕೊಂಡು ಬಂದಿರ್ತೀವಿ.
ಹ್ಞೂ
ಕೊಯ್ಕೊಂಡು ಬಂದು ಒಂದು ರೀತಿ ಒಂದು ರೀತಿ ಗುಡ್ಡೆ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಸಗಣಿ ಹಾಕ್ತಿವಿ.
ಹಾಂ, ಅಪ್ಪ ಮೊದ್ಲು ಮೊದಲು ಮೊದಲನೇದಾಗಿ ಹಸಿರೆಲೆ ಗೊಬ್ಬರ ಕಟ್ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ಸಗಣಿ ಗೊಬ್ಬರ ಹಾಕ್ತೀರಾ?
ಇಲ್ಲಿ ನೋಡಿ. ಹಸಿರೆಲೆ ಹೌದು.
ಹಾಂ, ಅದ್ರ ಮೇಲೆ ಸಗಣಿ ಗೊಬ್ಬರದ ಮೇಲೆ ದಂಟುಗಳು ದನಗಳು ತಿಂದು ಹಸುಗಳು ದ- ದನಗಳು ಹಸುಗಳು ತಿಂದು ಬಿಟ್ಟಂತ ವೇಸ್ಟ್ ಇರುತ್ತಲ್ಲ, ದಂಟುಗಳು.
ದಂಟುಗಳು ಹಾಕ್ತಿವಿ. ಬಿಟ್ಟಂತ ವೇಸ್ಟ್ ತ್ಯಾಜ್ಯ. ನೋಡಿ, ಕಡ್ಡಿ.
ಹ್ಞೂ ಹ್ಞೂ
ಇದೆಲ್ಲ ನೇಪಿಯರ್ ಕಡ್ಡಿ, ಇದನ್ನೆಲ್ಲ ಬಿಸಾಕ್ತಾರೆ ಜನ, ಉಪಯೋಗ ಇಲ್ಲ ಅಂತ ಬಿಸಾಕ್ತಾರೆ.
ಹ್ಞೂ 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 ಹ್ಞೂ
ನಾವ್ ಈ ರೀತಿ ಮಿಕ್ಸ್ ಮಾಡ್ತೀವಿ. ಇದನ್ನ ಒಂದ್ ಲೇಯರ್ ಹಾಕ್ತಿವಿ, ಮತ್ತೆ ಅದ್ರ ಮೇಲೆ ಗೊಬ್ಬರ ಹಾಕ್ತಿವಿ.
ಹ್ಞೂ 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 ಹ್ಞೂ
ಅಂದ್ರೆ ದನಗಳ ಒಂದು ತ್ಯಾಜ್ಯ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ. ಎರೆಹುಳ ತನಗೆ ತಾನಾಗೆ ಬರುತ್ತೆ. ನಾವಿಲ್ಲಿ ಯಾವುದೇ ರೀತಿ ತಂದು ಹಾಕಿಲ್ಲ.
ಹ್ಞೂ ಹ್ಞೂ
ಈ ರೀತಿ ಕ್ರಿಯೇಟ್ ಆಗಿದ್ದಂತಹ ಬ್ಲ್ಯಾಕ್ ಗೋಲ್ಡ್ನ ನೋಡಿ ಎಷ್ಟು ಹಗುರವಾಗಿದೆ, ಎಷ್ಟು ತಣ್ಣಗಿದೆ ನೋಡಿ.
ಹ್ಞೂ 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 ಹ್ಞೂ
ಕೆಳಗಡೆ ಇನ್ನು ತೆಗ್ದಷ್ಟು ತೆಗ್ದಷ್ಟು ಬರುತ್ತೆ.
ಹ್ಞೂ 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 ಎಲ್ಲ ಅದೆಲ್ಲ ಇಕ್ಕೆ, ಎರೆಹುಳದ ಇಕ್ಕೆ.
ಹೌದು ಹೌದು.
ಹ್ಞೂ ಹ್ಞೂ ಅದು ತಿಂದು ಬಿಟ್ಟು ಅದು ಗೊಬ್ಬರ ಮಾಡಿರೋಂಥದ್ದು.
ಹ್ಮ್ ನೋಡಿ ಇಲ್ಲಿ ಬನ್ನಿ, ನಾವಿಲ್ಲಿ ಡೈರೆಕ್ಟ್ ಅಪ್ಲೈ ಮಾಡಿದ್ದೀವಿ ಗಿಡಕ್ಕೆ.
ಹ್ಞೂ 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 ಹ್ಞೂ
ನೋಡಿ ಎಷ್ಟು ಹಗುರವಾಗಿದೆ. ಇದು ಬೇರಿಗೆ, ಬೇರಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸ್ಮೆಲ್ ಕೂಡ ಎಷ್ಟು ಚೆನ್ನಾಗಿದೆ.
ಹ್ಞೂ
ಇಲ್ಲಿ ಯಾವುದೇ ರೀತಿಯಂತ ಕೊಳಕು ಸ್ಮೆಲ್ ಇಲ್ಲ, ಯಾವುದೇ ರೀತಿಯಂತ ಕೊಳ್ತೋಗಿರೋ ಸ್ಮೆಲ್ ಇಲ್ಲ.
ಹ್ಞೂ ಹ್ಞೂ
ಇದು ಕೊಳ್ತಿರೋದಲ್ಲ, ಇದು ಕಳ್ತಿರೋದು.
ಹ್ಞೂ ಹ್ಞೂ ಹ್ಞೂ
ರೈತರು ಇದನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು.
ಹ್ಞೂ
ಎಲ್ಲೋ ಕೆಜಿ ಗಟ್ಟಲೆ ಗೊಬ್ಬರನ ತರೋದಲ್ಲ.
ಹ್ಞೂ ಹ್ಞೂ ಅದು ತನ್ನಿಚ್ಚಿಗೆ ತಾನೇನೆ ಉತ್ಪತ್ತಿ ಆಗುತ್ತೆ.
ಇಲ್ಲಿ ನೋಡಿ ಸಣ್ಣ ಮರಿ, ಸಣ್ಣ ಮರಿ ಕೂಡ ಇದೆ. ಹೌದು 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 ಹೌದು, ಎರೆಹುಳನ ಕೊಂಡು
ಸಂತತಿನ ಹೆಚ್ಚು ಹೆಚ್ಚುತ್ತಾ ಹೋಗುತ್ತೆ.
ಹೌದು, ಇದಿನ್ನು ನೋಡಿ ಸಣ್ಣ ಮರಿ ಇದು ಕಾಣ್ತಾ ಇದೆಯಾ?
ಹ್ಮ್. ಹೌದು ಹೌದು, ಕಾಣಿಸ್ತಾ ಇದೆ.
ಸಣ್ಣ ಮರಿ ನೋಡಿ, ಹೆಡ್ ಶೇಪ್ ಹೆಂಗಿದೆ, ಟೇಲ್ ಶೇಪ್ ಹೆಂಗಿದೆ.
ಹ್ಮ್ ಹ್ಮ್ ಹೌದು, ತುಂಬಾ ಅಂದ್ರೆ ತುಂಬಾ ಅದ್ರ ಸಂತಾನೋತ್ಪತ್ತಿನ ತಾನೇ ಮಾಡ್ಕೊಳ್ಳುತ್ತಾ ಭೂಮಿಯಲ್ಲಿ.
Active ಕೂಡ ಇದೆ. ಹೌದೌದು ಹೌದು, ಮಾಡ್ಕೊಳ್ಳುತ್ತೆ. ನಾವು ಅದಕ್ಕೆ ಅನುಕೂಲ ಮಾಡ್ಕೊಡ್ಬೇಕಷ್ಟೇ.
ಹ್ಮ್
ನಾವಿಲ್ಲೇನೋ ಕಳೆನಾಶಕ ಹೊಡಿಯೋದು ಅಥವಾ ಚಲ್ಕೆ ತಗೊಂಡು ಅಗಿಯೋದು ಅಥವಾ ಇನ್ನೊಂದೇನೋ ಟ್ರ್ಯಾಕ್ಟರ್ ತಗೊಂಡ್ ಬಂದು ನುಗ್ಸೋದು, ಈ ರೀತಿ ಮಾಡ್ಲಿಲ್ಲಪ್ಪ ಅಂದ್ರೆ ನೋಡಿ ಈ ರೀತಿ ತನ್ನಿಗ್ ತಾನಾಗೆ ತನಿಗ್ ತಾನಾಗೆ ಇಲ್ಲಿ ಕೂಡ ಬರುತ್ತೆ.
ಅಥವಾ ಭೂಮಿನ ಡ್ರೈ ಹ್ಮ್ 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 ಹ್ಮ್
ಇಲ್ಲಿ ಇರುವಂತಹ ತ್ಯಾಜ್ಯನ ತಿನ್ನುತ್ತೆ. ನೋಡಿ ದಂಟುಗಳನ್ನೆಲ್ಲ ಎಷ್ಟು ನೀಟಾಗಿ ತಿಂದಿದೆ.
ಹ್ಮ್
ಇದನ್ನ ಯಾರು ತಿನ್ನಕ್ ಸಾಧ್ಯನೇ ಇಲ್ಲ, ಎರೆಹುಳು ಮಾತ್ರ ತಿನ್ನಕ್ ಸಾಧ್ಯ.
ಹ್ಮ್ ಹೌದು, ಇಷ್ಟೆಲ್ಲ ಮಾಹಿತಿ ಇದೆ. ನಾವು ರೈತ ಬಾಂಧವರಲ್ಲಿ ಏನು ಹೇಳ್ತೀವಂದರೆ ತ ಯಥೇಚ್ಛ ಯಥೇಚ್ಛವಾಗಿ ಏನು ಮಾಡ್ತಾರಂದರೆ ತುಂಬ ಕಳೆನಾಶಕ ಹೊಡೆಯೋದು, ಅದಾದಮೇಲೆ ಟ್ಯಾಕ್ಟ್ರ್ ತಂದು ಉಳುಮೆ ಮಾಡಿಸೋದು.
ಮಾಡ್ತಾರೆ.
ಆವಾಗ ಎರೆಹುಳಕ್ಕೆ ಭಾರ ಆಗುತ್ತೆ, ಭೂಮಿನೂ ಗಟ್ಟಿ ಆಗುತ್ತಲ್ವ, ಎರೆಹುಳ ಬರೋಲ್ಲ. ಅವಾಗ ಬಂದ್ರೂ ತನ್ನ ಅದ್ರ ಜೀ ಅದ್ರದ್ದು ಜಾಗ ಎಲ್ಲಿ ಸ್ಮೂತ್ ಇರುತ್ತೋ ಅಲ್ಲಿ ಹೊರ್ಟೋಗ್ಬಿಡುತ್ತೆ. ಆಮೇಲೆ ತುಂಬ ಹುಳು ಎರೆಹುಳಗಳೆಲ್ಲ ಡೆಸ್ಟ್ರಾಯ್ ಆಗ್ತಾ ಹೋಗ್ತವೆ. ಈ ಟ್ಯಾಕ್ಟ್ರಿ ಗಾಲ್ ಟ್ಯಾಕ್ಟ್ರಿ ವೀಲ್ಸ್ ಇರುತ್ತಲ್ಲ, ಅದರಿಂದನೂ ಎಷ್ಟೋ ಹುಳುಗಳು ಸಾಯ್ತವೆ, ಕ್ರಿಮಿನಾಶಕದಿಂದ ಸಾಯ್ತವೆ. ಮತ್ತು ಈ ಗೌರ್ಮೆಂಟ್ ಗೊಬ್ಬರ, ಸರ್ಕಾರಿ ಗೊಬ್ಬರ ಹಾಕ್ತೀವಲ್ಲ, ಅದರಿಂದನೂ ಸತ್ತೋಗ್ತವೆ. ಆದಷ್ಟು ನೀವು ನಿಮ್ಮ ತೋಟ ಸಂರಕ್ಷಣೆ ನೀವೇ ಮಾಡ್ಕೊಳ್ಳಿ. ಎರೆಹುಳ ಎಷ್ಟು ಯಥೇಚ್ಛವಾಗಿರುತ್ತೋ ಆ ತೋಟ ತುಂಬ ಸಮೃದ್ಧವಾಗಿ ಇಳುವರಿನೂ ಇಳುವರಿನೂ ಬರ್ತಾ ಹೋಗುತ್ತೆ. ನೀವೇ ಪರೀಕ್ಷೆ ಮಾಡಿ ಎಲ್ಲ ವೈಜ್ಞಾನಿಕ ಪೂರ್ವವಾಗಿ ನೀವು ತೋಟ ಮಾಡಿದರೆ ರೈತ ಯಾವುದೋ ಯಾವುದೇ ಕ್ಷೇತ್ರದಲ್ಲಾದ್ರೂ ಉತ್ತೀರ್ಣ ಆಗ್ಬೋದು. ಇಲ್ಲ ಅಂದರೆ ನಾನು ಗ ಸ ಗೌರ್ಮೆಂಟ್ ಗೊಬ್ಬರ ತಂದು ಹಾಕ್ತೀನಿ, ನಾನು ಇನ್ನೊಂದು ದುಡ್ಡಿದ್ದಂಥವ್ರು ಮಾಡ್ತಾರೆ, ದುಡ್ಡು ಮಾಡಲ್ಲ ಅಂತ ಏನಿಲ್ಲ. ಆದರೂ ತೋಟ Waste of investment ಕೂಡ.
Waste of investment.
ಆಮೇಲೆ ತೋಟನೂ ಇವಾಗೇನೋ ಹಾಕಿದಾಗ ಒಂದು ಸ್ವಲ್ಪ ನಾಲ್ಕು ದಿನ ತುಂಬ ಚೆನ್ನಾಗಿ ಬರ್ಬೋದು ಅದು. ಯಾಕಂದರೆ ಕುಂಠಿತ, ಬೆಳೆ ಕುಂಠಿತವಾಗಿ ಹೋಗ್ತಾ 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 ತೊಂದರೆ ಆಗ್ತಾ ಆಗುತ್ತೆ ರೈತರಿಗೆ. ಯಾಕಂದರೆ ನಾವು ತಂದು ತಂದು ಹಾಕೋದ್ರಿಂದ ವೇಸ್ಟ್.
ನೋಡಿ, ಮಣ್ಣು ಮಣ್ಣೆಷ್ಟು ಸ್ಮೂತ್ ಆಗಿದೆ ನೋಡಿ.
ಹ್ಞೂ
ನಾನು ಒಂದು ಒಂದು ಅಡಿ ಒಳಗೆ ತೆಗ್ದಾಗ ಮಾತ್ರ ಮಣ್ಣು ಸಿಗುತ್ತೆ.
ಹ್ಞೂ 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 ತಿಂದು ಗೊಬ್ಬರ ಮಾಡಿರೋದು.
ಸೊ ಅದನ್ನು ಕೂಡ ಬಿಟ್ಟಿಲ್ಲ, ಎಲ್ಲ ಸ್ಮೂತಾಗಿ ತಿಂದಾಕಿದೆ ನೋಡಿ, ಗೊಬ್ಬರ ಮಾಡಿದೆ.
ಹ್ಞೂ
ಇದ್ರ ಫಲವತ್ತತೆನೂ ಹೆಚ್ಚಾಗುತ್ತೆ, ಗಿಡದ ಸುರಕ್ಷತೆನೂ ಹೆಚ್ಚಾಗುತ್ತೆ, ಮತ್ತು ನ್ಯಾಚುರಲ್ ಆಗಿ ಬರೋವಂಥದ್ದು.
ಹ್ಞೂ ಹ್ಞೂ ಹೌದೌದೌದೌದು.
ನಾವು ಯಾವುದೇ ರೀತಿ ಅಂತ ಎರೆಹುಳಕ್ಕೆ ಇನ್ವೆಸ್ಟ್ ಮಾಡಿಲ್ಲ, ಬ್ಯಾಗಿಗೆ ಇನ್ವೆಸ್ಟ್ ಮಾಡಿಲ್ಲ, ಮತ್ತು ಇನ್ನೊಂದೇನೋ ಅದಕ್ಕೋಸ್ಕರ ಶ್ರಮಪಟ್ಟು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ತೇವಾಂಶ ಮೇಂಟೆನೆನ್ಸ್ ಮಾಡಬೇಕು, ಬಿಟ್ಟಂಥ ತ್ಯಾಜ್ಯಗಳನ್ನ, ವೇಸ್ಟ್ ಆಗಿರುವಂತಹ ಎಲೆಗಳನ್ನು, ಬದುಗಳಲ್ಲಿ ಬೆಳೆದಂಥ ಗಿಡಗಳ ಎಲೆಗಳನ್ನು ತಂದು ಹಾಕಿ ಬಿಟ್ಟರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಎರೆಹುಳನ ನಾವು ತಂದು ಮಾಡಬೇಕು, ಕೆ ಜಿಗಟ್ಟಲೆ ತರಬೇಕು ಅನ್ನೋದು ಏನೂ ಇಲ್ಲ.
ಹ್ಞೂ
ನಮ್ಮ ತನ್ನಿಚ್ಛೆಗೆ ತಾನಾಗೆ ಅದೇ ಹುಡ್ಕೊಂಡು ಬರುತ್ತೆ ನಿಮ್ಮ ಹೊಲಗಳಿಗೆ.
ತನ್ನಿಚ್ಛೆ ತಾನೇ ಭೂಮಿ ಎಲ್ಲಿ. ಹೌದು. ಆದಷ್ಟು ಸ ಇದು ದ ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡಿದರೆ ತುಂಬ ಅಂದರೆ ತುಂಬ ಇಷ್ಟ ಅಂತ ಅದಕ್ಕೆ ಕೊಟ್ಟಿಗೆ ಗೊಬ್ಬರ. ಅದನ್ನು ನೀವು ಯಥೇಚ್ಛವಾಗಿ ಕೊಟ್ಟಿಗೆ ಗೊಬ್ಬರ, ದನಗಳು ಎರಡು ಎರಡೇ ಇರಲಿ ನಾಲ್ಕೇ ಇರಲಿ, ಅದನ್ನ ಮೇಂಟೈನ್ ಮಾಡ್ಕೊಂಡು ಅದ್ರ ಗೊಬ್ಬರ ತಂದು ನೀವು ತೋಟದಲ್ಲಿ ಹಾಕಿ ಅದರದ್ದು ಸಂಪೂರ್ಣವಾಗಿ ಯೂಸ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ರೈತರು ಉದ್ಧಾರ ಆಗಬೇಕಂದ್ರೆ ಈ ಥರ ಎಲ್ಲ ಯೂಸ್ ಮಾಡ್ಕೊಳ್ಳೇಬೇಕು ನಾವು.
Okay friends.
Friends, ಇವತ್ತಿಂದು ಟಾಪಿಕ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಮತ್ತೆ ಇನ್ನೊಂದು ವೀಡಿಯೋ ಮುಖಾಂತರ ನಾವು ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ keep watching H R Brothers Kannada YouTube channel. Bye friends.